ನಮಸ್ಕಾರ, P V news people voice ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಲಾವಣ್ಯ ರವಿಚಂದ್ರ. ಆಕಲತಿಮ್ಮನಹಳ್ಳಿಯಲ್ಲಿ ಶ್ರೀ ಕಾಟೇರಮ್ಮ ದೇವಿ ಮತ್ತು ಶ್ರೀ ದೊಡ್ಡಮ್ಮ ದೇವಿ ಹಾಗೂ ಶ್ರೀ ಯಲ್ಲಮ್ಮ ದೇವಿಯವರ ಸ್ಥಿರಬಿಂಬ ಪ್ರತಿಷ್ಠಾಪನೆ ಹಾಗೂ ವಿಮಾನ ಗೋಪುರದ ಕುಂಭಾಭಿಷೇಕ ಮಹೋತ್ಸವ ವಿಜೃಂಭಣೆಯಿಂದ ಜರುಗಿತು. ಈ ಸಂದರ್ಭದಲ್ಲಿ ದೇವಾಲಯದ ಪ್ರಧಾನ ಅರ್ಚಕರು ಶ್ರೀ ನಾಗೇಂದ್ರ ಅವರು, ಶ್ರೀ ಸುಬ್ಬಣ್ಣರವರು ಮತ್ತು ಶ್ರೀ ರಾಮಚಂದ್ರಪ್ಪನವರು, ಶಶಿಧರ್ ಶರ್ಮಾ ಮತ್ತು ವೃಂದದವರು, ಶ್ರೀ ಬಾಲರಾಜುರವರು ದೇವಶಿಲ್ಪಿ ಮತ್ತು ಚಿತ್ರಕಾರರು, ಶ್ರೀ ಶರವಣ ಕುಮಾರ್ ಶಿಲ್ಪಿ ಕೆತ್ತನೆ ಹಾಗೂ ಗೋಪುರ ನಿರ್ಮಾಣರವರಿಂದ ಎಲ್ಲ ಕಾರ್ಯಕ್ರಮಗಳನ್ನು ನೆರವೇರಿಸಿಕೊಟ್ಟರು. ಇನ್ನು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಕೇಶವರೆಡ್ಡಿ, ಸಂದೀಪ್ ರೆಡ್ಡಿ, ಗಿರೀಶ್ ಹಾಗೂ ಹೆಚ್ಚಿನ ಭಕ್ತಾದಿಗಳು ಭಾಗವಹಿಸಿ ದೇವಿಯ ಕೃಪೆಗೆ ಪಾತ್ರರಾದರು.
ನಮ್ಮ ಈ ಕಾರ್ಯಕ್ರಮಕ್ಕೆ ತಮ್ಮ ಮನಸ್ಸ ಇಚ್ಛೆ ಬಿಟ್ಟು ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಹಿರಿಯರು, ರಾಜಕೀಯ ಧುರೀಣರು.
ತಿಮ್ಮನಹಳ್ಳಿ ದೇವಸ್ಥಾನ ಕಟ್ಟಿರೋದು ಬಹಳ ಸಂತೋಷಕರವಾಗಿದೆ. ಇಲ್ಲಿ ಮಹೇಶು ಇನ್ನ ಕೇಶು ಅನ್ನೋರು ಇವರೆಲ್ಲ ಸೇರ್ಕೊಂಡು ಒಳ್ಳೆ ದೇವಸ್ಥಾನ ಕಟ್ಟಿದ್ದಾರೆ. ಅದಕ್ಕೆ ಬಹಳ ಕೃತಜ್ಞಗಳು ಅವರಿಗೆಲ್ಲ. ಐಶ್ವರ್ಯ ಎಲ್ಲ ಕೊಡ್ಲಿ, ಇದಕ್ಕೆ ಶ್ರಮ ಪಟ್ಟಿರ್ತಕ್ಕಂಥವ್ರಿಗೆಲ್ಲ ಕೊಡಬೇಕು ಅಂತ ನಾನು ದೇವರನ್ನು ಪ್ರಾರ್ಥನೆ ಮಾಡ್ತೀನಿ. ದೇವರು ಒಳ್ಳೇದಾಗ್ಲಿ ಅಂತ ಈ ಸಂದರ್ಭ ಹೇಳ್ತೀನಿ. ಈ ಜಾಗ ಫ್ರೀಯಾಗಿ ಕೊಟ್ಟು ಈ ದೇವಸ್ಥಾನ ಮಾಡಿರೋದು ಅವ್ರನ್ನ ಅಭಿನಂದಿಸ್ಬೇಕಾಗ್ತೈತೆ. ಅದರಿಂದ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಕೋರ್ತೀನಿ.
ಗ್ರಾಮದಲ್ಲಿ ಮೂರು ದೇವಿಗಳ ಪ್ರತಿಷ್ಠಾಪನಾ ಮಹೋತ್ಸವನ ಈ ಒಂದು ಪುಣ್ಯದ ದಿನದಂದು ಸುತ್ತಮುತ್ತಲಿನ ಎಲ್ಲ ಭಕ್ತಾದಿಗಳು ಬಂದು ಇಲ್ಲಿ ಈ ಒಂದು ಪುಣ್ಯ ಕಾರ್ಯದಲ್ಲಿ ಭಾಗವಹಿಸ್ತಾ ಇದ್ದೀರಾ. ಎಲ್ಲರಿಗೂ ಆ ಮೂರು ದೇವಿಗಳ ಆಶೀರ್ವಾದ ಇರಲಿ. ನಿಮ್ಮ ಕುಟುಂಬ ಯಾವತ್ತೂ ನಿಮ್ಮ ಕುಟುಂಬಗಳು ತಣ್ಣಗಿರ್ಲಿ. ಆ ತಾಯಿಯ ರಕ್ಷಣೆಯಲ್ಲಿ ನೀವೆಲ್ಲರೂ ಚೆನ್ನಾಗಿ ನೆಮ್ಮದಿಯಿಂದ ಆರೋಗ್ಯವಂತರಾಗಿ ಶ್ರೀಮಂತರಾಗಿ ಬದುಕಲಿ ಅಂತ ಈ ಒಂದು ವೇದಿಕೆ ಮುಖಾಂತರ ಈ ಒಂದು ಕ್ಷೇತ್ರದ ಒಂದು ನೆಲದಲ್ಲಿ ಎಲ್ಲರಿಗೂ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಅದೇ ರೀತಿ ವೇದಿಕೆ ಮೇಲೆ ಕುಳಿತಿರ್ತಕ್ಕಂತಹ ನನ್ನ ಹಿರಿಯರು ನಾರಾಯಣ ಸಮಣ್ಣವರು, ವಿಶೇಷವಾಗಿ ನನ್ನ ಅಣ್ಣ ಕೆ ವಿ ನಾಗರಾಜ ಅಣ್ಣ ಅವರು ಒಂದು ದೊಡ್ಡ ಒಂದು ಯುದ್ಧವನ್ನ ಮಾಡಲು ಹೊರಟಿದ್ದಾರೆ. ಈಗಾಗಲೇ ಆ ಯುದ್ಧದಲ್ಲಿ ಅರ್ಧ ಭಾಗ ಗೆದ್ದಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರ ಸನ್ನಡತೆ, ಅವರ ಹಿಂದಿನ ಕೆಲಸಗಳು, chikkaballapurದ ಬಗ್ಗೆ ಅವರಿಗಿರುವಂತಹ ಕನಸು, ರೈತರ ಬಗ್ಗೆ ಅವರಿಗಿರುವಂತಹ ಬದ್ಧತೆ ಎಲ್ಲವನ್ನ ನೋಡಿ ಏನು ಇವತ್ತು ಹಾಲು ಉತ್ಪಾದಕರ ಸಂಘ.
ಆರುಬಂಡೆ ಪಂಚಾಯತಿ ಆಕಳತಿಮ್ಮನಹಳ್ಳಿ ಗ್ರಾಮ ಇದು. ಈ ಗ್ರಾಮದಲ್ಲಿ ಮೂರು ದೇವಿಗಳು ದೇವರು ನೆಲೆಸಿರ್ತಾರೆ. ಕಾಟೇರಮ್ಮ, ದೊಡ್ಡಮ್ಮ, ಎಲ್ಲಮ್ಮ ತಾಯಿ. ಸತತವಾಗಿ ಹತ್ತು ವರ್ಷದಿಂದ ಒಂದು ಸಣ್ಣ ಗುಡಿಯಲ್ಲಿ ಮಾಡ್ಕೊಂಡ್ ಬರ್ತಾ ಇರ್ತಾರೆ ಪೂಜೆ. ನಮ್ಮ ನಾಗೇಂದ್ರ ಸ್ವಾಮಿಗಳನ್ನವರು ಸಣ್ಣ ಗುಡಿಯಲ್ಲಿ ಮಾಡ್ಕೊಂಡ್ ಬರ್ತಾ ಇರ್ತಾರೆ. ಮಾಡ್ಕೊಂಡ್ ಬರ್ಬೇಕಾದ್ರೆ ಆ ಸ್ವಾಮಿಗಳು ಒಂದು ಅಭಿವೃದ್ಧಿ ಹೆಂಗಿರ್ತದೆ ಅಂದ್ರೆ, ಹತ್ತು ವರ್ಷದಲ್ಲೇ ಇವತ್ತೊಂದು ಒಂದು ಕೋಟಿ ರೂಪಾಯಿ ಮೇಲ್ಪಟ್ಟು ದೇವಸ್ಥಾನ ಅಭಿವೃದ್ಧಿ ಮಾಡಿದ್ದಾರೆ. ದೇವ್ರ ದೇವ್ ದೇವ್ರದ್ದು ರಾಜಗೋಪುರ ದೇವಸ್ಥಾನ ಎಲ್ಲ ಅಭಿವೃದ್ಧಿ ಮಾಡಿ ಇವತ್ತು ಸುಮಾರು ನಮ್ಮ ತಾಲೂಕಲ್ಲೇ ಒಂದು ಅರ್ಧ ಜನಕ್ಕೆ ಇದೊಂದು ದೇವಸ್ಥಾನ ಅಂದ್ರೆ ಅಭಿವೃದ್ಧಿ ಅಂತ ಕಂಡಿದೆ. ನಮ್ಮ ಚಿಕ್ಕಬಳ್ಳಾಪುರ ತಾಲೂಕು ತಾಲೂಕು ತಾಲೂಕಲ್ಲಿ ಕಂಡು ಚಿಕ್ಕಬಳ್ಳಾಪುರಕ್ಕ ಸತತವಾಗಿ ಚಿಕ್ಕಬಳ್ಳಾಪುರ ಜನತೆಗೆಲ್ಲ ಈ ತಾಯಿ ಎಲ್ರಿಗೂ ಆಶೀರ್ವಾದ, ಆಯುರ ಆರೋಗ್ಯ ಕೊಟ್ಟು ಆಶೀರ್ವಾದ ಮಾಡಿ ಎಲ್ರನ್ನೂ ಕಾಪಾಡ್ಬೇಕಂತ ನಮ್ಮ ಅಲ್ಲಿ ಮನವಿ ಮಾಡ್ಕೊತೀವಿ.
ಭಕ್ತಾದಿಗಳಲ್ಲಿ ಸವಿನಯ ಪ್ರಾರ್ಥನೆ. ಆದಿಶಕ್ತಿ ಮಾತೆ ಅಂಗ ಕಾಟೇರಮ್ಮ, ಎಲ್ಲಮ್ಮ, ದೊಡ್ಡಮ್ಮ ದೇವಾನು ದೇವತೆಗಳ ಶಕ್ತಿ ರೂಪವೇ ಸ್ತ್ರೀ. ಆದ್ದರಿಂದ ಹತ್ತು ವರ್ಷಗಳಿಂದ ಸತತವಾಗಿ ನಡೀತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಹಲವಾರು ಭಕ್ತಾದಿಗಳು ಬಂದು ಅವರ ಕೋರಿಕೆಯನ್ನು ನೆರವೇರಿಸಿಕೊಂಡು ಆ ಆದಿಶಕ್ತಿ ದೇವಿ ಅವರಿಗೆ ಅನುಗ್ರಹ ಮಾಡಿರುವುದರಿಂದ ಈ ಒಂದು ದೇವಸ್ಥಾನ ದೊಡ್ಡ ಬೃಹತ್ತಾದ ಕಟ್ಟಡ ಕಟ್ಟಿ ಈ ಸುತ್ತಮುತ್ತಲಿನ ಹಳ್ಳಿಗೂ ಹಾಗೂ ಮೈಸೂರು, ಮಂಡ್ಯ, ಹೊಸಪೇಟೆ, ಕೋಲಾರ, ದೇವನಹಳ್ಳಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಸಮೇತ ಇಲ್ಲಿ ಬರ್ತಕ್ಕಂಥ ಎಲ್ಲ ಭಕ್ತಗಳು ವಂದಿಸುತ್ತಾ ಈ ಆದಿಶಕ್ತಿ ಕಾಟೇರಮ್ಮ, ಎಲ್ಲಮ್ಮ, ದೊಡ್ಡಮ್ಮ ಅವರಿಗಿನ್ನೂ ಆರೋಗ್ಯ ಕೊಡಲಿ ಅಂತ ಈ ರಾಜಗುಂಡು ಪರವಾಗಿ ಆಕಲಹಳ್ಳಿ ಗ್ರಾಮ ಪಂಚಾಯತಿ, ಆರೋಬಂಡಿ ಪಂಚಾಯತಿಯಿಂದ ಸಾರ್ವಜನಿಕರಲ್ಲಿ ಕಳಕಳಿಯ ಪ್ರಾರ್ಥನೆ. ಜೈ ಕಾಟೇರಮ್ಮ, ಎಲ್ಲಮ್ಮ, ದೊಡ್ಡಮ್ಮ.
ಗ್ರಾಮದಲ್ಲಿ ಏನು ನಮ್ಮ ರಾಮಚಂದ್ರಣ್ಣ ಅವರ ಒಂದು ನೇತೃತ್ವದಲ್ಲಿ, ಆ ವೇಣುಗೋಪಾಲ್ ರೆಡ್ಡಿ ಅಣ್ಣನವರ ಆ ಒಂದು ಸಾರಥ್ಯದಲ್ಲಿ ಇವತ್ತು ಒಂದು ಅದ್ಭುತವಾದ ದೇವಸ್ಥಾನ ನಿರ್ಮಾಣ ಆಗಿದೆ. ಆ ಆ ದೇವಿಗಳ ಮೂರೂ ದೇವಿಗಳ ಕೃಪಾ ಕಟಾಕ್ಷ ಎಲ್ಲ ನನ್ನ ಚಿಕ್ಕಬಳ್ಳಾಪುರ ಜನತೆ ಮೇಲೆ ಇರಲಿ ಅಂತ ಈ ಮುಖಾಂತರ ಈ ಸಂದರ್ಭದಲ್ಲಿ ಕೇಳ್ಕೊಂತ. Thank you.